ಹಾಯ್, ಹಲೋ, ನಮಸ್ಕಾರ. ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಯಾರೆಲ್ಲ ಇನ್ನೂ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಬ್ರಹ್ಮಗಂಟು ಕತೆಯ ಮುಂದಿನ ಸಂಚಿಕೆಯನ್ನು ಶುರು ಮಾಡೋಣ.
ಅವನ ಎದುರು ಬಂದು ನಿಂತು ಒಂದೆರಡು ಬಾರಿ ಅವನನ್ನು ಸೆಡೆಕ್ಟಿವ್ ಆಗಿಯೇ ಕೂಗಿದಳು ನಿಹಾರಿಕಾ. ಆದರೆ ಅದು ಅವನಿಗೆ ಗೊತ್ತಾಗಲಿಲ್ಲ. ನಂತರ ಆಗಿದ್ದಾಗಲಿ, ಇವತ್ತು ಧೈರ್ಯ ಮಾಡಿ ತಾನೇ ಒಂದು ಹೆಜ್ಜೆ ಮುಂದುವರೆದು ಬಿಡುತ್ತೀನಿ ಎಂದು ನಿರ್ಧರಿಸಿದವಳು ಅವನು ಕುಳಿತಿದ್ದ ಚೇರಿನ ಹಿಂದೆ ಬಂದು ನಿಂತು ಹಿಂದಿನಿಂದಲೇ ಅವನನ್ನು ತಬ್ಬಿ ಅವನ ಕೆನ್ನೆಗೆ ಕೆನ್ನೆ ತಾಗಿಸಿದಾಗಲೇ ಮೃತ್ಯು ವಾಸ್ತವಕ್ಕೆ ಬಂದಿದ್ದು. ಹಿಂದೆ ತಿರುಗಿ ನೋಡಿದ ಮೃತ್ಯುಂಜಯನ ಕಣ್ಣು ಬೆಂಕಿ ಉಂಡೆಗಳಂತೆ ಆಗಿದ್ದವು. ಇದುವರೆಗೂ ತನ್ನ ಬಳಿ ಇಷ್ಟೊಂದು ಮುಂದುವರಿಯುವ ಪ್ರಯತ್ನ ಯಾರೂ ಮಾಡಿರಲಿಲ್ಲ. ನಿಹಾರಿಕಾ ಎಂದು ಸಿಟ್ಟಿನಲ್ಲಿ ಅಬ್ಬರಿಸಿ ಅವಳನ್ನು ಮುಂದೆ ಎಳೆದು ಅವಳ ಕುತ್ತಿಗೆಗೆ ಕೈ ಹಾಕಿದ. ಒಂದು ವೇಳೆ ಅವಳನ್ನು ಕಣ್ಣಿನಲ್ಲಿಯೇ ಸುಟ್ಟು ಹಾಕುವ ಪವರ್ ಮೃತ್ಯುಗೆ ಇದ್ದಿದ್ದರೆ ಇಷ್ಟೊತ್ತಿಗೆ ನಿಹಾರಿಕಾ ಅನ್ನುವೊಬ್ಬಳು ಇದ್ದಳು ಅನ್ನೋದಕ್ಕೂ ಸಾಕ್ಷಿ ಸಿಗುತ್ತಿರಲಿಲ್ಲ. ತನ್ನ ಕುತ್ತಿಗೆಯನ್ನು ಬಿಗಿಯಾಗಿ ಹಿಡಿದಿದ್ದವನ ಕೈಯನ್ನು ಎರಡೂ ಕೈಗಳಿಂದ ಹಿಡಿದುಕೊಂಡ ನಿಹಾರಿಕಾ ಬಿಡಿಸಿಕೊಳ್ಳುವ ಪ್ರಯತ್ನ ಮಾಡುತ್ತಿದ್ದಳು. ಸರ್, ಪ್ಲೀಸ್ ಪ್ಲೀಸ್ ಬಿಡಿ ಎಂದು ಕಷ್ಟದಿಂದಲೇ ಹೇಳುತ್ತಿದ್ದರೂ ಅದರ ಬಗ್ಗೆ ಗಮನ ಕೊಡದೆ ಅವಳ ಕುತ್ತಿಗೆಯ ಮೇಲಿನ ಹಿಡಿತವನ್ನು ಜಾಸ್ತಿ ಮಾಡುತ್ತಲೇ ಇದ್ದ. ಇನ್ನೇನು ಅವಳ ಉಸಿರು ನಿಂತೇ ಹೋಯಿತು ಎನ್ನುವ ವೇಳೆಗೆ ಅವಳಿಂದ ದೂರ ಸರಿದು ನಿಂತನು. ಅವನು ಬಿಟ್ಟ ಕೂಡಲೇ ಕೆಳಗೆ ಬಿದ್ದು ಏದುಸಿರು ಬಿಡುತ್ತಾ ಕೆಮ್ಮತೊಡಗಿದವಳಿಗೆ ಸಾವು ಕಣ್ಣ ಮುಂದೆ ಬಂದು ಹೋದ ಹಾಗೆ ಆಗಿತ್ತು. ಸ್ವಲ್ಪ ಸಮಯ ಅವಳು ಸುಧಾರಿಸಿಕೊಳ್ಳೋದನ್ನೇ ನೋಡುತ್ತಾ ಹಾಗೆ ನಿಂತವನು ನಂತರ ತನ್ನ ಕೆನ್ನೆಗೆ ತಾಗಿದ ಅವಳ ಕೆನ್ನೆಯ ಮೇಲೆಯೇ ಬಲವಾಗಿ ಹೊಡೆದಿದ್ದ. ನಿನಗೆ ಮೊದಲಿಂದಲೂ ಎಚ್ಚರಿಕೆ ಕೊಡ್ತಾನೆ ಬಂದಿದ್ದೀನಿ. ಬೇರೆಯವ್ರ ಹತ್ರ ಆಡ್ದಾಗೆ ಈ ಮೃತ್ಯು ಹತ್ರ ಆಡಬೇಡ, ಆಡಿದರೆ ಬದುಕಿದ್ದಾಗಲೇ ಸಾವಿನ ಪರಿಚಯ ಮಾಡಿಸ್ತೀನಿ ಅಂತ. ಹೀಗಿದ್ದ ಮೇಲೂ ಹೀಗೆಲ್ಲ ನಡ್ಕೊಳ್ಳೋ ಧೈರ್ಯ ಮಾಡಿದ್ಯಾ ಅಂದರೆ ನಿನ್ನ ಧೈರ್ಯ ಮೆಚ್ಚಲೇಬೇಕು ಎಂದು ಸರ್ಕ್ಯಾಸ್ಟಿಕ್ ಆಗಿ ಹಲ್ಲು ಕಡಿಯುತ್ತಾ ಹೇಳಿದ.
ಇಲ್ಲ ಸರ್, ನಾನೇನು ಮಾಡಿಲ್ಲ, ನೀವು ನನ್ನ ಬಗ್ಗೆ ತಪ್ಪು ತಿಳ್ಕೊತಾ ಇದ್ದೀರಾ ಎಂದು ಮಧ್ಯೆ ಮಾತಾಡಿದಳು. ಹೌದಾ, ಸರಿಯಾಗಿದ್ರೆ ನಿಜ ಏನು ಅಂತ ನೀನೇ ಹೇಳು. ನನ್ನ ಪರ್ಮಿಷನ್ ಇಲ್ಲದೆ ನನ್ನ ಕ್ಯಾಬಿನೊಳಗೆ ಯಾಕೆ ಬಂದೆ? ಬಂದಿದ್ದು ಅಲ್ಲದೆ ನನ್ನ ತಬ್ಬಿ ನನ್ನ ಕೆನ್ನೆಗೆ ನಿನ್ನ ಕೆನ್ನೆ ತಾಕ್ಸಿದ್ಯಾಕೆ? ಇದೆಲ್ಲ ನಿನ್ನ ಪ್ರಕಾರ ತಪ್ಪಲ್ವಾ? ಕಣ್ಣಿನಲ್ಲೇ ಅವಳನ್ನು ಹಿರಿಯುವ ಹಾಗೆ ಕೇಳಿದ. ಕ್ಯಾಬಿನ್ ಹೊರಗೆ ನಿಂತ್ಕೊಂಡು ತುಂಬ ಸಾರಿ ಡೋರ್ ನಾಕ್ ಮಾಡಿದೆ, ಬಟ್ ನೀವು ಏನೂ ರೆಸ್ಪಾನ್ಸ್ ಮಾಡಲಿಲ್ಲ. ಅದಕ್ಕೆ ಒಳಗೆ ಬಂದೆ. ಬಂದಮೇಲೆ ಕೂಡ ತುಂಬ ಸಾರಿ ನಿಮ್ಮನ್ನ ಕೂಗಿದೆ, ಆದರೆ ನೀವು ಯಾವುದೋ ಡೀಪ್ ಯೋಚನೆಯಲ್ಲಿ ಮುಳುಗಿದ್ರಿ ಅನಿಸುತ್ತೆ. ಇತ್ತ ಕಡೆ ನಿಮ್ಮ ಜ್ಞಾನನೇ ಇರಲಿಲ್ಲ. ಯಾವತ್ತೂ ನೀವು ಹೀಗಿದ್ದಿದ್ದನ್ನು ನಾನು ನೋಡೇ ಇರಲಿಲ್ಲ. ಮೇ ಬಿ ನಿಮಗೆ ತಲೆನೋವಿರಬೇಕು, ಅದಕ್ಕೆ ಹೀಗೆ ಕೂತಿದ್ದೀರಾ ಅಂತ ಅಂದ್ಕೊಂಡು ಹೆಡ್ ಮಸಾಜ್ ಮಾಡೋಣ ಅಂತ ನಿಮ್ಮ ಹಿಂದೆ ಬಂದೆ. ಆದರೆ ನಾನು ಹಾಕಿದ ಹೈ ಹೀಲ್ಸ್ ಸ್ವಲ್ಪ ಸ್ಲಿಪ್ಪಾದ ಹಾಗಾಯಿತು. ಮುಂದೆ ಬೀಳ್ತೀನಲ್ಲ ಅಂತ ನಿಮ್ಮನ್ನು ಗಟ್ಟಿಯಾಗಿ ಹಿಡ್ಕೊಂಡ್ಬಿಟ್ಟೆ. ಆಗಲೇ ನಿಮಗೆ ಎಚ್ಚರ ಆಗಿ ನನ್ನ ಬಗ್ಗೆ ತಪ್ಪು ತಿಳ್ಕೊಂಡಿದ್ದು ಎಂದು ತಲೆ ತಗ್ಗಿಸಿ ಕಣ್ಣೀರು ಸುರಿಸುತ್ತಲೇ ಹೇಳಿದಳು. ಅವಳ ಮಾತು ಕೇಳಿದ ಮೇಲೆ ಕಣ್ಣು ಕಿರಿದಾಗಿಸಿ ಅನುಮಾನದಲ್ಲಿಯೇ ಅವಳ ಕಡೆ ನೋಡಿದ ಮೃತ್ಯು ಯಾಕೋ ಅವಳು ಹೇಳ್ತಾ ಇರೋದು ನಿಜ ಎಂದು ನಂಬೋದಕ್ಕೆ ಆಗಲಿಲ್ಲ ಅವನಿಗೆ. ನನಗೆ ಹೆಡ್ ಮಸಾಜ್ ಮಾಡೋಕೆ ನೀನು ಯಾರೇ? ನನ್ನ ಹೆಂಡ್ತಿನ ಅಥವಾ ಗರ್ಲ್ ಫ್ರೆಂಡಾ? ನೀನಿಲ್ಲಿ ಬರೀ ನನ್ನ ಪರ್ಸ್ನಲ್ ಅಸಿಸ್ಟೆಂಟ್ ಅಷ್ಟೇ. ಆಫೀಸ್ಗೆ ಸಂಬಂಧಪಟ್ಟ ಕೆಲಸ ಮಾಡ್ಕೊಂಡಿದ್ರೆ ನಿನಗೆ ಒಳ್ಳೆಯದು. ಅದ್ಬಿಟ್ಟು ಓವರಾಗೆಲ್ಲ ಆಡೋಕೆ ಬಂದರೆ ಸರಿ ಇರಲ್ಲ. ಬಂದ ವಿಷಯ ಹೇಳಿ ಹೋಗ್ತಾ ಇರಿಲ್ಲಿಂದ, ನನ್ನ ಕಣ್ಮುಂದೆ ಇರಬೇಡ ಎಂದು ಸಿಟ್ಟಿನಲ್ಲಿಯೇ ಕುಳಿತುಕೊಂಡ. ನಾಳೆ ಬೆಳಗ್ಗೆ ಬರ್ತೀನಿ ಅಂತ ಹೇಳಿದ ಕ್ಲೈಂಟ್ ಇವತ್ತು ಸಂಜೆನೇ ಬರ್ತೀನಿ ಅಂತ ಹೇಳ್ತಿದ್ದಾರೆ ಸರ್. ಬಟ್ ಇವತ್ತಿನ ದಿನ ಅವ್ರ ಶೆಡ್ಯೂಲ್ ಫುಲ್ ಆಗಿದೆ, ಮೀಟ್ ಮಾಡೋಕೆ ಆಗಲ್ಲ ಅಂತ ಹೇಳಿದೆ. ಆದರೆ ಆಫೀಸ್ ಅವರ್ಸ್ ಮುಗಿದ ಮೇಲೆ ಮೀಟ್ ಆದರೂ ಏನೂ ತೊಂದರೆ ಇಲ್ಲ, ಇದು ನಿಮಗೆ ಇನ್ಫಾರ್ಮ್ ಮಾಡಿ ಕೇಳಿ ಕಾಲ್ ಮಾಡಿ ಅಂತ ಹೇಳಿದ್ರು, ಅದಕ್ಕೆ ಬಂದೆ ಎಂದಳು. ಓಕೆ, ಸಂಜೆ ಆರೂವರೆಗೆ ಮೀಟಿಂಗ್ ಅರೇಂಜ್ ಮಾಡು ಎಂದು ಹೇಳಿದಾಗ ಅವನ ಕ್ಯಾಬಿನ್ನಿಂದ ಹೊರಗೆ ಬಂದಳು. ಕನ್ನಡಿಯೊಂದರ ಮುಂದೆ ನಿಂತು ಒಮ್ಮೆ ತನ್ನನ್ನು ನೋಡಿಕೊಂಡಳು. ಮೃತ್ಯುಂಜಯನ ಬೆರಳಚ್ಚು ಕೆನ್ನೆ ಮೇಲೆ ಇರುವುದರ ಜೊತೆಗೆ ಅವಳ ಕತ್ತಿನ ಸುತ್ತ ಕೆಂಪಾಗಿತ್ತು. ಅದನ್ನು ನೋಡಿ ಸಿಟ್ಟಿನಿಂದ ತನ್ನ ಕೈಯನ್ನು ಟೇಬಲ್ ಮೇಲೆ ಬಡಿದವಳು ನಂತರ ಅದ್ಯಾರಿಗೋ ಕಾಲ್ ಮಾಡಿ ಐದು ನಿಮಿಷ ಮಾತಾಡಿ ಫೋನ್ ಇಟ್ಟವಳ ಮುಖದಲ್ಲಿ ಡೆವಿಲ್ ಸ್ಮೈಲ್ ಇತ್ತು.
ಹೇ ಮೃತ್ಯು, ಇವತ್ತು ನೀನು ನನ್ನ ಮೇಲೆ ಕೈ ಮಾಡಿ ತುಂಬ ದೊಡ್ಡ ತಪ್ಪೆ ಮಾಡಿದ್ದೀಯ. ಜಸ್ಟ್ ನೀನು ಟಚ್ ಮಾಡಿದ್ದಕ್ಕೆ ಏನೋ ಮಾಡಬಾರ್ದು ಮಾಡಿದೆ ಅನ್ನೋ ಹಾಗೆ ಹೊಡೆದೆ ಅಲ್ವಾ? ಆದರೆ ಇವತ್ತು ರಾತ್ರಿ ಪೂರ್ತಿ ನಿನ್ನ ನನ್ನೋನಾಗಿ ಮಾಡ್ಕೋತೀನಿ. ಇದನ್ನ ತಡೆಯೋಕ್ಕೆ ನಿನ್ನಿಂದ ಕೂಡ ಸಾಧ್ಯ ಇಲ್ಲ ಎಂದು ತನ್ನಲ್ಲೇ ಹೇಳಿಕೊಂಡಿದ್ದಳು. ಇತ್ತ ಕಡೆ ಮಧ್ಯಾಹ್ನ ಊಟ ತಗೊಂಡು ಆಫೀಸ್ಗೆ ಬಾ ಎಂದು ಮೃತ್ಯು ಹೇಳಿ ಹೋದರೂ ಸಹ ಅಧೀರ ಹೋಗದೆ ಮನೆಯಲ್ಲೇ ಇದ್ದಳು. ಬೆಳಗ್ಗೆ ಮೃತ್ಯುವಿನ ನಡೆಯಿಂದ ಹುಡುಗಿಗೆ ತುಂಬಾನೇ ಬೇಸರವಾಗಿತ್ತು. ಸಂಜೆ ಮನೆಯವರಿಗೆಲ್ಲ ಕಾಫಿ ಮಾಡಿಕೊಟ್ಟು ಆಗಷ್ಟೇ ರೂಮಿಗೆ ಬಂದವಳಿಗೆ ತುಂಬ ದಿನಗಳ ಮೇಲೆ ಭರಣಿಯ ಫೋನ್ ಬಂದಿತ್ತು. ಅವಳ ಕಾಲ್ ಬರುತ್ತಿರುವುದನ್ನು ನೋಡಿ ಮುಗುಳು ನಕ್ಕವಳು ರಿಸೀವ್ ಮಾಡಿ ಸ್ನೇಹಿತೆಯ ಜೊತೆ ಮಾತಿಗಿಳಿದಳು. ತುಂಬ ದಿನಗಳ ಮಾತನ್ನು ಒಂದೇ ದಿನ ದಿನದಲ್ಲಿ ಆಡಿ ಮುಗಿಸುವಂತೆ ಇಬ್ಬರೂ ಮನಸ್ಸು ಬಿಚ್ಚಿ ಮಾತಾಡುತ್ತಿದ್ದರು. ಮತ್ತೆ ಇನ್ನೇನು ಸಮಾಚಾರ, ಮನೇಲೆಲ್ಲರೂ ಹೇಗಿದ್ದಾರೆ ಕೇಳಿದಳು ಭರಣಿ. ಎಲ್ಲರೂ ಚೆನ್ನಾಗಿದ್ದಾರೆ ಕಣೆ ಎಂದು ನಗುತ್ತಲೇ ಹೇಳಿದಳು ಅಧೀರ. ನೀನು ಚೆನ್ನಾಗಿದೆಯಾ? ಅವ್ರು ನಿನ್ನ ಚೆನ್ನಾಗಿ ನೋಡ್ಕೋತಾ ಇದ್ದಾರಾ ಎಂದು ಅನುಮಾನದಲ್ಲಿಯೇ ಕೇಳಿದಳು. ಮೃತ್ಯುಂಜಯನ ಬಗ್ಗೆ ಅಲ್ಪ ಸ್ವಲ್ಪ ಭರಣಿಗೂ ಗೊತ್ತಿದ್ದರಿಂದ ಈಗ ತನ್ನ ಗೆಳತಿ ಅವನ ಜೊತೆ ಚೆನ್ನಾಗಿದ್ದಾಳೋ ಇಲ್ಲವೋ ಎನ್ನುವ ಆತಂಕವಿತ್ತು.
ಭರಣಿಯ ಪ್ರಶ್ನೆಯಿಂದ ಇಷ್ಟು ಹೊತ್ತು ಇದ್ದ ಲವಲವಿಕೆ ಮಾಯವಾಗಿತ್ತು. ಬೆಳಿಗ್ಗೆ ಮೃತ್ಯುಂಜಯ ನಡೆದುಕೊಂಡ ರೀತಿ ಹಾಗೂ ಪಾರ್ವತಮ್ಮ ಮಾತಾಡಿದ ಮಾತುಗಳು ಎಲ್ಲವೂ ನೆನಪಾಗುತ್ತಿದ್ದ ಹಾಗೆ ಅವಳ ಮುಖ ಇಳಿಬಿದ್ದಿತು. ಗೆಳತಿಯ ಬಳಿ ಎಲ್ಲವನ್ನೂ ಹೇಳಿಕೊಂಡು ಬಿಡುವ ಮನಸ್ಸಾದರೂ ಹೇಳದೆ ಮೌನವಾಗಿಯೇ ಉಳಿದಳು. ಹಲೋ ಅದಿ, ಕೇಳಿಸ್ತಿದ್ಯಾ? ಯಾಕೇನು ಮಾತಾಡ್ತಾ ಇಲ್ಲ ಎಂದು ಎಷ್ಟು ಹೊತ್ತಾದರೂ ಅವಳು ಮಾತಾಡದೇ ಇದ್ದಾಗ ಕೇಳಿದಳು. ಹಾಂ, ಚೆನ್ನಾಗಿದ್ದೀವಿ ಕಣೆ ಎಂದು ಇಳಿದ ಸ್ವರದಲ್ಲಿಯೇ ಉತ್ತರಿಸಿದಳು. ಅದಿ, ವಾಯ್ಸ್ ಯಾಕೆ ಡಲ್ಲಾಯಿತು? ನಿಜ ಹೇಳು, ನೀವಿಬ್ಬರು ನಿಜವಾಗ್ಲೂ ಚೆನ್ನಾಗಿದ್ದೀರಾ? ಅವನು ನಿಜವಾಗ್ಲೂ ನಿನ್ನ ಹೆಂಡತಿ ಅಂತ ಒಪ್ಕೊಂಡಿದ್ದಾನಾ ಅಥವಾ ಮೊದಲಿನ ಹಾಗೆ ರೇಗಾಡೋದು ಎಲ್ಲ ಮಾಡ್ತಾನಾ ಎಂದು ಅನುಮಾನದಲ್ಲಿಯೇ ಕೇಳಿದಳು. ಆ ಥರ ಏನೂ ಇಲ್ವೇ, ನಾನು ನಿಜವಾಗ್ಲೂ ಚೆನ್ನಾಗಿದ್ದೀನಿ. ಮದುವೆ ಆಗಿ ಸ್ವಲ್ಪ ದಿನ ರೇಗೋದು ಕೂಗೋದು ಎಲ್ಲ ಇದ್ದೇ ಇತ್ತು, ಆದರೆ ಈಗ ಅದೆಲ್ಲ ಮಾಡಲ್ಲ. ಈಗ ನನ್ನ ತುಂಬ ಕೇರ್ ಮಾಡ್ತಾನೆ. ನಾನು ಹೇಳ್ದೇನೆ ನನ್ನ ಬೇಕು ಬೇಡಗಳನ್ನು ಅರ್ಥ ಮಾಡ್ಕೋತಾನೆ. ಸ್ವಲ್ಪ ಮುಂಗೋಪಿ ಅನ್ನೋದನ್ನು ಬಿಟ್ಟರೆ ಒಳ್ಳೆ ಮನಸ್ಸಿರೋ ವ್ಯಕ್ತಿನೇ. ನಿಜ ಹೇಳಬೇಕು ಅಂದರೆ ಅವನಿಗಿಂತ ಜಾಸ್ತಿ ನಾನೇ ಕಾಟ ಕೊಡೋದು. ಆದರೆ ನನ್ನ ವಿಷಯದಲ್ಲಿ ಮಾತ್ರ ತಾಳ್ಮೆ ಕಳ್ಕೊಳ್ಳೋದೇ ಇಲ್ಲ.
ಇನ್ನು ಮನೆಯವರು ಅಷ್ಟೆ, ಅತ್ತೆ ಆಗಲಿ ಮಾವ ಆಗಲಿ ಭಾಗ್ಯಮ್ಮನೇ ಆಗಲಿ ಯಾರೊಬ್ಬರು ನನಗೆ ಬೈಯಲ್ಲ ಗೊತ್ತಾ? ಈ ಮನೆಯಲ್ಲಿ ನಂಗೆ ಇಷ್ಟ ಬಂದ ಹಾಗಿರ್ಬೋದು. ಒಟ್ಟಾರೆ ಹೇಳಬೇಕಂದ್ರೆ ಇಂಥ ಮನೆಗೆ ಸೊಸೆಯಾಗಿ ಬರೋಕ್ಕೆ ಪುಣ್ಯ ಮಾಡಿದ್ದೆ ಎಂದು ಹೇಳಿದರೆ ಅವಳು ಮೃತ್ಯುಂಜಯನ ಗುಣಗಾನ ಮಾಡಿದ್ದು ನೋಡಿ ಆಶ್ಚರ್ಯವಾಗಿತ್ತು. ಎಂದೂ ಯಾರ ಬಗ್ಗೆಯೂ ಇಷ್ಟೊಂದು ಹೊಗಳಿದ್ದೇ ಇಲ್ಲ ಅವಳು. ಅದಿ, ನೀನು ಮೃತ್ಯುನ ಪ್ರೀತಿ ಮಾಡ್ತಾ ಇದ್ದೀಯೇನೆ? ನಿಜ ಹೇಳು ಅದಿ. ಮದುವೆ ಆಗಿದೆ ಅದಕ್ಕೆ ಹೊಂದ್ಕೊಂಡು ಹೋಗ್ತಾ ಇದ್ದೀನಿ ಅನ್ನೋ ಅರ್ಥದಲ್ಲಿ ಹೌದು ಅನ್ಬೇಡ. ಮನಸ್ಸಿನಿಂದ ನಿನ್ಗವನು ಇಷ್ಟನಾ? ಅವನು ಕೂಡ ನಿನ್ನ ಪ್ರೀತಿ ಮಾಡ್ತಾ ಇದ್ದಾನಾ? ಭರಣಿಯ ಈ ಪ್ರಶ್ನೆಗೆ ಸ್ವಲ್ಪ ತಬ್ಬಿಬ್ಬಾದಳು ಹುಡುಗಿ. ಅವನಿಗೆ ನನ್ನ ಮೇಲೆ ಪ್ರೀತಿ ಆಗಿರೋದಕ್ಕೆ ಸಾಧ್ಯನೇ ಇಲ್ಲ. ಅದಕ್ಕೆ ಬೆಳಿಗ್ಗೆ ಅವನು ನಡ್ಕೊಂಡ ರೀತಿನೇ ಉತ್ತರ. ಮದುವೆ ಆಗಿ ಇಷ್ಟು ದಿನ ಆದರೂ ಯಾರೊಬ್ಬರಿಗೂ ಇವಳೇ ನನ್ನ ಹೆಂಡ್ತಿ ಅಂತ ಪರಿಚಯ ಕೂಡ ಮಾಡಿಕೊಟ್ಟಿಲ್ಲ. ಹೊರಗಿನ ಪ್ರಪಂಚಕ್ಕೆ ತನಗೆ ಮದುವೆನೇ ಆಗಿಲ್ಲ ಅಂದ್ಕೊಂಡೇ ಬದುಕ್ತಿದ್ದಾನೆ. ಪ್ರೀತಿಯಿಂದ ಬೇಡ, ಸ್ನೇಹಿತೆಯಂತೆ ಕೂಡ ನನ್ನ ಮಾತಾಡ್ಸಲ್ಲ. ಈಗಲೂ ಮನೆ ಕೆಲಸದವಳ ಹಾಗೇನೆ ನಡ್ಕೊತಾನೆ. ಇನ್ನು ನನಗೆ ಅವನ ಮೇಲೆ ಪ್ರೀತಿ ಆಗಿದೆಯಾ ಎಂದು ತನ್ನಲ್ಲೇ ಕೇಳಿಕೊಂಡಳು. ಇಲ್ಲ ಅನಿಸುತ್ತೆ, ನನಗವನ ಮೇಲೆ ಆ ಭಾವನೆ ಇನ್ನೂ ಬಂದಿಲ್ಲ ಎಂದುಕೊಂಡು ನಿಟ್ಟುಸಿರು ಬಿಟ್ಟಳು. ಆದರೆ ವಿದಿಶಾ ಮೃತ್ಯುಂಜಯನ ಹತ್ತಿರ ಇದ್ದಾಗೆಲ್ಲ ಇವಳಲ್ಲಿ ಮೂಡುವ ಕೋಪ, ಸಿಟ್ಟು, ಅಸಮಾಧಾನ, ಹೊಟ್ಟೆಕಿಚ್ಚು ಇವೆಲ್ಲವನ್ನು ನೆನೆಸಿಕೊಂಡಿದ್ದರೆ ಅವನ ಮೇಲೆ ಈಗಾಗಲೇ ತನಗೂ ಪ್ರೀತಿಯಾಗಿದೆ ಅನ್ನೋದು ಹುಡುಗಿಗೆ ಅರ್ಥವಾಗಿರುತ್ತಿತ್ತು. ಇದನ್ನೆಲ್ಲ ಬಿಡಿಸಿ ಭರಣಿಗೆ ಹೇಳಬೇಕು ಎಂದು ಅನ್ನಿಸಲಿಲ್ಲ ಹುಡುಗಿಗೆ. ಒಂದು ವೇಳೆ ಇದೆಲ್ಲ ತನ್ನ ಅಪ್ಪ ಅಮ್ಮನ ಕಿವಿಗೆ ಬಿದ್ದು ಬಿಟ್ಟರೆ ಎಂದುಕೊಂಡವಳು, ಭರಣಿ, ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ, ಭಾಗ್ಯಮ್ಮ ಯಾಕೋ ಕೂಗ್ತಿದ್ದಾರೆ ಎಂದು ಅವಳ ಉತ್ತರಕ್ಕೂ ಕಾಯದೆ ಕಾಲ್ ಕಟ್ ಮಾಡಿದಳು. ಇತ್ತ ಕಡೆ ಸಂಜೆ ಆರು ಮೂವತ್ತಕ್ಕೆ ಮೀಟಿಂಗ್ ಶುರುವಾಗಿತ್ತು. ಸರಿಸುಮಾರು ಎಂಟು ಗಂಟೆವರೆಗೂ ಪ್ರಾಜೆಕ್ಟ್ ಬಗ್ಗೆ ಚರ್ಚೆ ಮಾಡಿ ದೊಡ್ಡ ಡೀಲನ್ನು ತನ್ನದಾಗಿಸಿಕೊಂಡಿದ್ದ ಮೃತ್ಯು. ನೀವು ನಮ್ಮ ನಂಬಿಕೆನ ಉಳಿಸ್ಕೋತೀರಾ ಅನ್ನೋ ನಂಬಿಕೆ ಮೇಲೆ ಈ ಪ್ರಾಜೆಕ್ಟ್ ನಿಮ್ಮ ಕಂಪ್ನಿಗೆ ಕೊಡ್ತಾ ಇದ್ದೀವಿ, ಆಲ್ the very best ಎಂದು ಬಂದಿದ್ದ ಇಬ್ಬರು ವ್ಯಕ್ತಿಗಳು ಮೃತ್ಯುಂಜಯನನ್ನು ಹೊಗಳಿ ಹ್ಯಾಂಡ್ಶೇಕ್ ಮಾಡಿದರು. ಅಷ್ಟರಲ್ಲಿ ನಿಹಾರಿಕಾ ಮೂರು ಜನಕ್ಕೂ ಕಾಫಿ ಬಂದು ತಂದು ಕೊಟ್ಟಿದ್ದಳು. ಕಾಫಿ ಕುಡಿದು ಮುಗಿಸಿದ ಬಳಿಕ ಇಬ್ಬರು ಕೂಡ ಹೊರಟು ಹೋದರೆ ಅಲ್ಲಿ ಉಳಿದಿದ್ದು ಮೃತ್ಯುಂಜಯ
ಹಾಗೂ ನಿಹಾರಿಕಾ ಇಬ್ಬರೇ.
ಆಗಲೇ ತುಂಬ ಲೇಟ್ ಆಗಿದೆ, ನೀನ್ಯಾಕಿನ್ನೂ ಮನೆಗೆ ಹೋಗಿಲ್ಲ ಕೇಳಿದ.
ನಿಮ್ಮ ಮೀಟಿಂಗ್ ಮುಗಿಲಿ ಅಂತ ವೆಯ್ಟ್ ಮಾಡ್ತಾ ಇದ್ದೆ, ಈಗ ಹೋಗ್ತೀನಿ ಸರ್ ಎಂದರೆ ಮೃತ್ಯುಗೆ ಏನೋ ಒಂದು ರೀತಿಯಾಗಿ ಫೀಲ್ ಆಗುತ್ತಿತ್ತು. ಐದು ನಿಮಿಷ ಅಲ್ಲೇ ನೀರು ಕುಡಿದು ಸುಧಾರಿಸಿಕೊಂಡನು. ಆದರೆ ಸರಿ ಹೋಗಲಿಲ್ಲ. ತನ್ನ ಮೇಲಿನ ಹಿಡಿತ ತನಗೆ ಸಿಗುತ್ತಿಲ್ಲ ಎಂದು ಅನಿಸಿದಾಗ ತನ್ನ ಪ್ರೈವೇಟ್ ರೂಮ್ ಕಡೆ ಹೆಜ್ಜೆ ಹಾಕಿದ. ಹೆಜ್ಜೆಗಳು ಅವನ ನಿಯಂತ್ರಣ ತಪ್ಪುತ್ತಿದೆ ಎನಿಸಿದಾಗ ತನ್ನ ಫೋನಿಂದ ಯಾರಿಗೋ ಏನೋ ಸಂದೇಶವೊಂದನ್ನು ಕಳಿಸಿ ನಿಧಾನವಾಗಿಯೇ ನಡೆಯಲು ಹೋದರೆ ನಿಂತ ಭೂಮಿಯೇ ತಿರುಗುತ್ತಿರುವಂತೆಯಾಗಿ ಬೀಳಲು ಹೊರಟಾಗ ನಿಹಾರಿಕಾ ತನ್ನ ಹೆಗಲು ನೀಡಿ ಸಂಭಾಳಿಸಿ ಹಿಡಿದುಕೊಂಡಳು. ಅವಳ ಹೆಗಲ ಮೇಲೆ ತಲೆ ಇಟ್ಟು, ನನ್ನ ಪ್ರೈವೇಟ್ ರೂಮ್ ಕರ್ಕೊಂಡು ಹೋಗು ಪ್ಲೀಸ್ ಎಂದು ಕಷ್ಟದಿಂದಲೇ ಹೇಳಿದರೆ ಅವನ ಸ್ಥಿತಿ ನೋಡಿ ವ್ಯಂಗ್ಯವಾಗಿ ನಕ್ಕಳು. ಆಯಿತು ಬಾ, ಕರ್ಕೊಂಡು ಹೋಗ್ತೀನಿ ಎಂದು ಅವನನ್ನು ರೂಮಿಗೆ ಕರೆದುಕೊಂಡು ಬಂದು ಬೆಡ್ ಮೇಲೆ ಮಲಗಿಸಿ ಡೋರ್ ಲಾಕ್ ಮಾಡಿದವಳ ಮುಖದಲ್ಲಿ ಗೆಲುವಿನ ನಗೆ ಮೂಡಿತ್ತು. ಮೃತ್ಯುಂಜಯನಿಗೆ ಕೊಟ್ಟ ಕಾಫಿಯಲ್ಲಿ ಏನನ್ನೋ ಮಿಕ್ಸ್ ಮಾಡಿ ಕೊಟ್ಟಿದ್ದ ಪರಿಣಾಮ ಮೃತ್ಯು ತನ್ನ ಮೇಲಿನ ನಿಯಂತ್ರಣವನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದ. ಮುಂದುವರಿಯುವುದು.